ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ನೋಡಿ, ನಿಮ್ಮ ಜೊತೆ ಇದನ್ನು ಶೇರ್ ಮಾಡಬೇಕು ಅಂತಿದ್ದೀನಿ. ಯೂಶ್ವಲಿ ಈ ಹಣ್ಣಲ್ಲಿ ಏನಿದೆಯೋ, ಇದು ಸಿಪ್ಪೆಯಲ್ಲಿ ವಿಟಮಿನ್ ಸಿ ಯಥೇಚ್ಛವಾಗಿದೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ. ಮತ್ತು ಇನ್ನೊಂದು ಹಣ್ಣ ಉಪಯೋಗಿಸಿದ್ದೀನಿ ಇವತ್ತಿನ ವೀಡಿಯೋಗೆ. ಇದು ಪಿಗ್ಮೆಂಟೇಷನ್ಗೆ ರಾಮಬಾಣ. ಯಾರ್ಯಾರಿಗೆ ಪಿಗ್ಮೆಂಟೇಷನ್ನು ನಲಪ ಮರಾಡಿ ಜಾಕಾಯಲ್ಲೂ ಹೋಗ್ತಿಲ್ವೋ ಅನ್ನೋರಿಗೆ ರಾಮಬಾಣ ಈ ಸಿಪ್ಪೆ. ಯೂಶ್ವಲಿ ಹಣ್ಣು ತಿಂದ್ಬಿಟ್ಟು ಈ ಸಿಪ್ಪೆನ ಎಸಿತಾರೆ, ಎಸೆಯೋಕ್ಕೆ ಹೋಗ್ಬೇಡಿ. ಮತ್ತು ಪಪ್ಪೈನ್ ಅಂತ ಒಂದು ಎನ್ಸೈಮ್ ಇದೆ, ಅದು ನಮ್ಮ ಸ್ಕಿನ್ಗೆ ಒಳ್ಳೆ ಕೊಲಾಜನ್ ಕೊಡುತ್ತೆ, ಬೂಸ್ಟಿಂಗ್ ಮಾಡುತ್ತೆ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳ್ತೀನಿ. ಪಪಾಯ ಯಾವ ರೀತಿ ತೊಗೊಳ್ಬೇಕು, ಯಾವ ರೀತಿ ಅದನ್ನು ಸ್ಲೈಸ್ ಮಾಡಬೇಕು, ಯಾವ ರೀತಿ ಅದನ್ನು ತುರಿಬೇಕು ಅಂತ, ತುರಿದ್ಬಿಟ್ಟು ಆ ರಸದಲ್ಲಿ ಏನು ಮಿಕ್ಸ್ ಮಾಡಬೇಕು ಅಂತ. ಇವೆರಡಕ್ಕೆ ಆಲ್ಟರ್ನೇಟಿವ್ ಬೇರೆ ಇಲ್ಲ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ, ದಯವಿಟ್ಟು ಚಾನಲ್ನ ಹೈಪ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಎಲ್ಲ ಇದು ಜಸ್ಟ್ ರಾಮಬಾಣ. ಯಾರ್ಯಾರೋ ಹಣ್ಣ ತಿಂದು ಸಿಪ್ಪೆ ಹೊರಗಡೆ ಹಾಕ್ತಿದ್ರಲ್ಲ, ಅವ್ರಿಗೆಲ್ಲ ಇದು ರಾಮಬಾಣವಾದ ಹಣ್ಣು. ಇನ್ಮೇಲೆ ಇದನ್ನು ಎಸಿಬೇಡಿ, ಇದನ್ನು ಯೂಟಿಲೈಸ್ ಮಾಡಿ. ಓಕೆನಾ? ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ ಆ್ಯಂಡ್ ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ಹೋಗೋದ್ರಲ್ಲಿ ನಲಪ ಮರಾಡಿ ಆಯಿಲ್ ಜಾದು ಮಾಡ್ತಿದೆ. ಅದು ಬಿಟ್ಟು ಹೋಮ್ ರೆಮಿಡೀಸ್ ಜಾದು ಮಾಡ್ತಿದೆ. ಇವತ್ತು ನಾನು ತಂದಿರೋದು ಈ ಮಿರಾಕಲ್ಲು, ಇದು ಮಿರಾಕಲ್ ಅಂತಲೇ ಹೇಳ್ತೀನಿ, ಪಪ್ಪಾಯ. ಎಟ್ಟಾಗಿ ನೀವು ನೋಡಿ, ಈ ಥರ ಸಿಪ್ಪೆ ತೆಗ್ದಿರೋ ಪಪ್ಪಾಯ ನೋಡಿ, ಈ ಥರ. ಇದು ಸ್ವಲ್ಪ ಹಾರ್ಡಿದೆ, ಈ ಥರ ಪೋರ್ಷನ್ನ ತಗೊಳ್ಬೇಕಾದ್ ನೀವು, ಹಣ್ಣಾಗಿರೋದು ಬೇಡ, ಈ ಥರ ಪೋರ್ಷನ್ನ ತಗೊಳ್ಳಿ. ಓಕೆನಾ? ಇವತ್ತಿನ ವೀಡಿಯೋಲಿ ನಾನು ಇಂಟೇಕ್ ಬಗ್ಗೆನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಯಾವ ಹಣ್ಣು ತಿಂದರೆ ನಿಮಗೆ ಬೇಗ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ, ನಿಮ್ಮ ಸ್ಕಿನ್ನು ಗ್ಲೋ ಬರುತ್ತೆ, ಬ್ರೈಟ್ನಿಂಗ್ ಆಗುತ್ತೆ, ಇಂಟರ್ನಲಿ ಅದು ಬ್ರೈಟ್ ಆಗುತ್ತೆ, ಕೊಲಾಜನ್ನ ಬೂಸ್ಟ್ ಮಾಡುತ್ತೆ, ಸ್ಕಿನ್ನ ರಿಪೇರಿ ಮಾಡುತ್ತೆ. ಆ ಅಷ್ಟು ವಿಷಯಗಳು ಇವತ್ತಿನ ವೀಡಿಯೋ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಓಕೆನಾ? ಸೊ ಇವಾಗ ನಾನು ಏನಂದರೆ, ಸ್ವಲ್ಪ ಕಾಯಿ ಪಾಟಿರಬೇಕು, ಅಷ್ಟೊಂದು ಕಾಯಿ ಇರಬಾರ್ದು, ನೀವು ಅದು ಸ್ಲೈಸ್ ಮಾಡ್ಬೋದು. ಓಕೆ, ಆ ಮಟ್ಟಕ್ಕಿದ್ದಿದ್ದು ಹಣ್ಣು ತೊಗೊಳ್ಳಿ. ಅಂದರೆ ಒಂದು ಇಪ್ಪತ್ತು ಭಾಗ, ಹತ್ತರಿಂದ ಹದಿನೈದು ಭಾಗದಷ್ಟು ಕಾಯಿ ಇರಲಿ, ಇನ್ನೊಂದು ಹಣ್ಣಿರಲಿ, ಈ ಥರದ್ದು. ನಿಮ್ಗೆ ಗೊತ್ತಾಗ್ತಿದೆಯಲ್ಲ ಫ್ರೆಂಡ್ಸ್? ನೋಡಿ, ನಾನು ಈ ಕಡೆ ಎಬ್ಕೊಂಡಿದ್ದೀನಿ, ಅದನ್ನು ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಫೈನ್. ಸೊ ಇದ್ರ ಯೂಸೇಜ್ ಹೇಳ್ತೀನಿ ನೆಕ್ಸ್ಟು. ಓಕೆ, ಇದನ್ನು ಒಣಗಿಸಿ ಪುಡಿ ಮಾಡ್ಕೊಳ್ತೀನಿ ನಾನು. ಯಾವುದನ್ನು, ಈ ಸಿಪ್ಪೆ ಭಾಗ ಏನಿದೆಯೋ ಇದನ್ನು ಒಣಗಿಸಿ ಪುಡಿ ಮಾಡ್ಕೊಳ್ತೀನಿ. ಅದು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಲಿ ಬರುತ್ತೆ. ಈಗ ಇವತ್ತಿನ ವೀಡಿಯೋಗೆ ಬರೋದಾದರೆ, ಇಲ್ಲಿ ನಾನು ನೋಡಿ ಅದನ್ನು ಎಬ್ಕೊಂಡಿದ್ದೀನಿ. ಸುಮಾರು ಒಂದು ಮೂರು, ಒಂದು ಹತ್ತರಿಂದ ಹದಿನೈದು ಗ್ರಾಮ್ ಆಗೋಷ್ಟು. ಇದನ್ನು ಏನು ಮಾಡಬೇಕು ಅಂತ ಹೇಳ್ತೀನಿ. ಜೊತೆಗೆ ನೋಡಿ, ಇಲ್ಲಿ ಒಂದು ಇಂಚಷ್ಟು, ಓಕೆ, ಒಂದು ಐದು ಗ್ರಾಮಿನ ಕಮ್ಮಿ ಆದಷ್ಟು ದಾಳಿಂಬೆ ಸಿಪ್ಪೆನ ಇಟ್ಕೊಂಡಿದ್ದೀನಿ. ಫ್ರೆಶ್ ಆಗಿರಬೇಕು, ತೊಳೆದಿಟ್ಕೊಂಡಿದ್ದೀನಿ. ಇದು ಕಾಯಿ ತೊಗೊಬೇಡಿ, ಹಣ್ಣಾಗಿರೋದು ತೊಗೊಳ್ಳಿ. ಓಕೆ, ಈಗ ಇದನ್ನು ಏನು ಮಾಡಬೇಕು ಅಂತ ಹೇಳ್ತೀನಿ. ಇದನ್ನು ತುರ್ಕೊಳ್ತೀನಿ. ಫೈನ್, ಇದನ್ನು ತುರ್ಕೊಳ್ತೀನಿ ನಾನು. ಸೊ ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ ಇವತ್ತಿನ ವೀಡಿಯೋ, ಆಯಿತಾ?
ನಿಮ್ಗೆ ಅಕಸ್ಮಾತು ಪಿಂಪಲ್ಸ್ ಇಲ್ಲ ಅಂತ ಅಂದ ಪಕ್ಷದಲ್ಲಿ ನೀವು ಪಪ್ಪಾಯಾಗೆ ಇದು ದಾಳಿಂಬೆ ಜೊತೆ ಸ್ವಲ್ಪ ಇದು ಹಾಕ್ಕೊಳ್ಬೋದು. ನೋಡಿ, ಆರೆಂಜ್ ಸಿಪ್ಪೆ ಇದು ಇಟ್ಕೊಂಡಿದ್ದೀನಿ, ಇದನ್ನು ಒಣಗಿಸ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಎಲ್ಲ ಫ್ರೆಶ್ ಆಗಿರೋದು, ಕೊಳ್ತೋಗಿರೋ ಹಣ್ಣೆಲ್ಲ ತೊಗೊಂಬೇಡಿ. ಸೊ ಇದನ್ನು ತುರ್ಕೊಳ್ತೀನಿ ನಾನು. ನಿಮ್ಗೆ ಎಲ್ಲೆಲ್ಲಿ ಪಿಂಪಲ್ಸ್ ಇದೆಯೋ ಅಲ್ಲಿ ಹಚ್ಬೋದು. ಸ್ಕಿನ್ನು ಕಪ್ಪುಗಿದೆ ಹೇಮ ನಮ್ಮದು, ಡಾರ್ಕ್ ಸ್ಕಿನ್ ಟೋನು ಅಂದರೆ ದಿನಾ ಒಂದೊಂದು ಕಪ್ಪು ಪಪ್ಪಾಯ ತಿಂತಾ ಬನ್ನಿ. ದಿನಾ ತಿನ್ಬೋದು ರೀ. ದಿನಾ ತಿನ್ನೋದ್ರಿಂದ ನಮಗೆ heart disease, internally speaking heart disease ಬರೋಲ್ಲ, ಕ್ಯಾನ್ಸರ್ನ ತಡೆಗಟ್ಬೋದು, ಸ್ಕಿನ್ಗೆ ಕೊಲಾಜನ್ ಬೂಸ್ಟ್ ಮಾಡುತ್ತೆ, ವಯಸ್ಸಾಗಿರೋದು ಗೊತ್ತಾಗಲ್ಲ. ಓಕೆ, ಇದಿಷ್ಟು ಬೆನಿಫಿಟ್ಸ್ ಇದೆ. ಇನ್ನೊಂದು ಪೀಸ್ ಇದೆ, ಅದನ್ನು ತುರ್ಕೊಂಡ್ಬಿಡ್ತೀನಿ. ಸಿಪ್ಪೆ ಹಾಕ್ತಾಯಿಲ್ಲ ನಾನು ಇದಕ್ಕೆ. ಓಕೆ, ಸಿಪ್ಪೆ ಬಿಟ್ಟು ದಿನ ಒಂದೊಂದು ಬೌಲು ನೀವು ಪಪ್ಪಾಯ ತಿಂತಾ ಬನ್ನಿ. ಇದು ಪಿಗ್ಮೆಂಟೇಷನ್ ಇರೋರು ನಾನು ಹೇಳ್ತಿದ್ದೀನಿ. ನಾರ್ಮಲ್ ಸ್ಕಿನ್ ರೂಟೀನ್, ನನಗೆ ಪಿಗ್ಮೆಂಟೇಷನ್ ಇಲ್ಲ, ಬಟ್ ನಾನು ದಿನ ಹೇಳ್ದಂಗೆ ಆಮ್ಲ ಪಪ್ಪಾಯ ಲೇಡೀಸು ಹೇಳ್ತಾ ಇದ್ದೀನಿ. ಈಗ ಎಲ್ಲ ಕಡೆ ಕ್ಯಾನ್ಸರು, ಹಾರ್ಟ್ ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಇಂಟರ್ನಲ್ಲಿ ನಾವು ಈ ಥರ ಮಾಡ್ಕೊಂಡು ಬರೋದ್ರಿಂದ ಬೆಳಿಗ್ಗೆ ಬೇಕಾದರೆ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿಬಿಡಿ, ಒಂದು ಬೌಲ್ ಫುಲ್ಲು ಫ್ರೂಟ್ಸ್ ತಿನ್ನಿ. ಎಸ್ಪೆಷಲಿ ಅದರಲ್ಲಿ ವಿಟಮಿನ್ ಸಿ ಯಥೇಚ್ಛವಾಗಿ ಇದರಲ್ಲಿ ಇದರಲ್ಲಿ ವಿಟಮಿನ್ ಸಿ ಇದೆ, ಆ್ಯಂಟಿ ಆಕ್ಸಿಡೆಂಟ್ಗೆ ಪಿಗ್ಮೆಂಟೇಷನ್ನ ಮಾಯ ಮಾಡೋ ಶಕ್ತಿ ಇದೆ ಇದಕ್ಕೆ, ಪಪ್ಪಾಯಕ್ಕೆ. ಇದನ್ನು ಚೆನ್ನಾಗಿ ತುರ್ಕೊಳ್ತೀನಿ ನಾನು. ಸೊ ಇದು ಯಾವುದೂ ಮಾಡಿಡೋಕ್ಕೆ ಬರಲ್ಲ. ಓಕೆ, ಆವಾಗ ಮಾಡಿ ಆವಾಗ ಯೂಸ್ ಮಾಡಬೇಕಾದ್ ನಾವು. ಫೈನ್. ನೋಡಿ, ಈಗ ಇದರದ್ದು ಆದಮೇಲೆ ನಾನು ರಸ ತಕ್ಕೊಳ್ತೀನಿ. ಆಯಿತಾ ಫ್ರೆಂಡ್ಸ್? ಸಿಪ್ಪೆನ ತೊಳೆದು ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಓಕೆನಾ? ಇದರದ್ದು ರಸ ಬೇಕು ನನಗೆ. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಇದರದ್ದು ರಸ ಬೇಕು ನನಗೆ. ಫೈನ್. ತುಂಬ ಎಫೆಕ್ಟಿವ್ ಇದು ರಸ. ಓಕೆ, ಇದಿದೆ. ಈಗ ಇದು ಪಕ್ಕಕ್ಕೆ ಇಡ್ತೀನಿ. ಈಗ ನೋಡಿ, ಇದೇ ಸಿಪ್ಪೆನ ಹಾಕ್ಕೊಂಡು ಯಾವುದೂ ವೇಸ್ಟ್ ಆಗಲ್ಲ, ಆಯಿತಾ? ಇದೇ ಸಿಪ್ಪೆಗೆ ನಾನು ಫ್ರೆಶ್ ಆಗಿರಬೇಕು, ಅದನ್ನು ತುರ್ಕೊಳ್ತಾ ಇದ್ದೀನಿ ನೋಡಿ. ಫ್ರೆಶ್ ಆಗಿರೋದಿರಬೇಕು. ಆ ಒಳಗಡೆ ಪೋರ್ಷನ್ ಮಾತ್ರ ಬೇಕು ನನಗೆ. ಇದು ಎರಡು papaya vitamin C antioxidant, ಇದು ಅಷ್ಟೇ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಫೈನ್. ನೋಡಿ, ಇಷ್ಟಪ್ಪ ಒಳಗಡೆ ಇರೋದೆಲ್ಲ ತಕ್ಕೊಂಡಿದ್ದೀನಿ ನೋಡಿ. ಈ ಥರ ಸ್ಲೈಸ್ ಆಗಬೇಕು. ಫೈನ್. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಕಲಿಸ್ಕೊಂಡೆ. ಸ್ಕ್ರಬ್ ರೆಡಿ ಇದೆ ನಮಗೆ. ಇಲ್ಲಿ ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ಇದು ಸ್ಕ್ರಬ್ಬಾಗಿ ಯೂಸ್ ಮಾಡೋಣ. ಇದಕ್ಕೆ ಬಿಳಿ ಅರಿಶಿನ, ವೈಟ್ ಟರ್ಮರಿಕ್, ಬಿಳಿ ಅರಿಶಿನ, ಯೆಟ್ ಅಗೇನ್ ಆ್ಯಂಟಿ ಆಕ್ಸಿಡೆಂಟು ಪಿಗ್ಮೆಂಟೇಷನ್ ರಾಮಬಾಣ, ಸ್ವಲ್ಪ ಮುಲತಿ. ಸೊ ಇಲ್ಲಿ ಡಾಮಿನೇಟಿಂಗು ಬಿಳಿ ಅರಿಶಿನ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಮತ್ತು ರಾಮಬಾಣ ಮುಲತಿ, ಮುಲತಿ ಹೇಳೋದೇ ಬೇಡ, ಪಿಗ್ಮೆಂಟೇಷನ್ ಹೋಗ್ಲಾಡ್ಸೋಕ್ಕೆ ಮುಲತಿದು ಅಪಾರವಾದ ಕೈ ಇದೆ. ಸೊ ಇದನ್ನು ಕಲಿಸ್ಕೊಳ್ತಿದ್ದೀನಿ. ನೀರು ಏನೂ ಹಾಕೋಂಗಿಲ್ಲ, ಇದಿಷ್ಟೇ ರಾಮಬಾಣ. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಾನು ಸ್ಕ್ರಬ್ಬು ಮಾಡಿದೆ ಅಲ್ವಾ, ಎಟಾಗಿನ್ ಇದರಲ್ಲಿ ದಾಳಿಂಬ್ರೆ ಇದು ಇದನ್ನು ತಗೊಂಡಿದ್ದೆ, ದಾಳಿಂಬ್ರೆ ಮತ್ತು ಪಪ್ಪಾಯ. ಸೊ ಮುಖ ಕ್ಲೀನಾಗಿ ಹಸಿ ಹಾಲಲ್ಲಿ ಆಲೂಗೆಡ್ಡೆ ರಸ ಇದರಲ್ಲೆಲ್ಲ ವೈಪ್ ಮಾಡಿರಬೇಕು. ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಇದು ನಿಮಗೆ ಪಿಂಪಲ್ಸ್ ಏನಾದ್ರು ಇತ್ತು ಅನ್ನೋ ಪಕ್ಷದಲ್ಲಿ ಇದಕ್ಕೆ ನೀವು ನಿಂಬೆಹಣ್ಣು, ನಿಂಬೆಹಣ್ಣಲ್ಲ ಆರೆಂಜ್ದು ಸಿಪ್ಪೆ ಬೇಕಾದ್ರೂ ಹಾಕ್ಕೊಳ್ಬೋದು ತುರಿದ್ಬಿಟ್ಟು. ನಾನು ಇವತ್ತು ಯೂಸ್ ಮಾಡಿಲ್ಲ ಅಷ್ಟೇ. ಕೆಲವೊಬ್ರಿಗೆ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಎರಡರಿಂದ ಏನೂ ಆಗೋಲ್ಲ. ಇದು ಒಳ್ಳೆ ಬೂಸ್ಟಿಂಗ್ ಕೊಡುತ್ತೆ, ಕೊಲಾಜನ್ಗೆ ರೀಬೂಸ್ಟ್ ಮಾಡುತ್ತೆ. ಎಷ್ಟೋ ಜನ ಏನಂತ ಗೊತ್ತಾ, ಟ್ವೆಂಟಿ ಇಯರ್ಸ್ ಇರೋರಿಗೆ ಸ್ಕಿನ್ ಒಂಥರ ಸ್ಕ್ಯಾ ಸ್ಯಾಗಿಂಗ್ ಇರುತ್ತೆ, ವ್ರಿಂಕಲ್ಸ್ ಥರ ಸ್ಟಾರ್ಟ್ ಆಗೋಗಿರುತ್ತೆ. ಅಂಥವ್ರು ದಿನ ಇದು ಮಾಡ್ತಾ ಬರ್ಬೋದು. ಮತ್ತು ಡೈಲಿ ಒಂದು ಕಪ್ಪಷ್ಟು ಪಪ್ಪಾಯ ತಿನ್ನೋದ್ರಿಂದ ಹಾರ್ಟ್ಗೆ ತುಂಬ ಒಳ್ಳೆಯದು, ಸ್ಕಿನ್ ಬೂಸ್ಟಿಂಗು, ಸ್ಕಿನ್ ಗ್ಲೋ. ಎಷ್ಟೋ ಜನ ಗ್ಲೋನೇ ಇಲ್ಲ ಅಂತ ಹೇಳ್ತಾರಲ್ಲ, ಸೊ ಜ್ಯೂಸ್ ಫಾರ್ಮಲ್ಲಿ ಕುಡಿಯೋಕ್ಕಿಂತ ಇದನ್ನು ರಾ ಫಾರ್ಮಲ್ಲಿ ಹಾಗೆ ಹೆಚ್ಕೊಂಡು ತಿನ್ನಿ. ಕಾಯಾಗಿರೋ ಪಪ್ಪಾಯ ಎಲ್ಲ ಸ್ವಲ್ಪ ರೈಪಾಗಿರಬೇಕದು. ಸೊ ನೋಡಿ, ಚೆನ್ನಾಗಿ ಇದನ್ನು ಡಾರ್ಕ್ ಸರ್ಕಲ್ಸ್ ಅಂತ ಹೇಳ್ತಾರೆ ಅಂಡರ್ I, ಅವ್ರಿಗೂ ಅಷ್ಟೇ ನೋಡಿ ಈ ಥರ. ಎಟ್ಟಗೆ ನಿಮಗೆ ಉರಿ ಏನೂ ಆಗಬಾರ್ದು. ಓಕೆ, ಕೆಲವರು ಇದನ್ನು ಐಸ್ ಕ್ಯೂಬ್ಸ್ ಮಾಡಿ ಇಟ್ಕೊಳ್ತಾರೆ ಪಪ್ಪಾಯ ಜ್ಯೂಸನ್ನ, not recommended. ಯಾವುದೇ ಆಗಲಿ ಹಣ್ಣು ಹಾಗೆ ತಿನ್ನೋದಕ್ಕೆ ಫ್ರೆಶ್ ಆಗಿ ತುಂಬ ಒಳ್ಳೆಯದು. ಆಮೇಲೆ ನಲ್ಲಿಕಾಯಿ ಅಷ್ಟೇ ಜ್ಯೂಸ್ ಮಾಡಿ ಇಟ್ಕೊ ಅಂದರೆ ಕ್ಯೂಬ್ಸ್ ಮಾಡಿ ಇಟ್ಕೊಳ್ತಾರೆ. ಸೊ ಈಗ ಒಂದು ಐದು ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಓಕೆ, ಅದು ಚೆನ್ನಾಗಿ ಎಳ್ಕೊಳ್ಳಿ, ಫುಲ್ ವೆಟ್ಟಿದೆ ಅದು. ಓಕೆನಾ, ಫೈವ್ ಮಿನಿಟ್ಸ್ ಆಗಿದೆ. ಈಗ ನಾನು ಪ್ಯಾಕ್ ಹಾಕ್ತಾಯಿದ್ದೀನಿ. ಪಪ್ಪಾಯನ ಯಾವ ರೀತಿ ಎಕ್ಸ್ಟ್ರಾಕ್ಟ್ ಮಾಡಿದೆ ಅಂತ ನೀವು ನೋಡಿದ್ರಿ ಅಲ್ವಾ? ಒಂದು ಮಲ್ಬಟ್ಟೆ ಇದ್ದರೆ ಇನ್ನೂ ಒಳ್ಳೆಯದು. ಫೈನ್, ಅಷ್ಟೇ ರಸದಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಒಂದು ಚೂರು ಎಕ್ಸ್ಟ್ರಾ ಹಾಲು, ಮೊಸರು, ನೀರು, ರೋಸ್ ವಾಟ್ರು ಏನೂ ಹಾಕೋಂಗಿಲ್ಲ. ನೋಡಿ, ವೈಟ್ ಟರ್ಮರಿಕ್ಕು, ಬಿಳಿ ಅರಿಶಿನ, ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಯಥೇಚ್ಛವಾಗಿದೆ. ಮುಲತ್ತಿ, ನೆಟ್ ಅಗೇನ್ ಪಿಗ್ಮೆಂಟೇಷನ್ಗೆ ರಾಮಬಾಣ ಇವೆರಡು. ಓಕೆನಾ, ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಸೊ ಇನ್ನು ಮುಂದೆ ನೀವೇನಾದ್ರು ಪಪ್ಪಾಯ ತಿನ್ ಪಪ್ಪಾಯ ಅಥವಾ ದಾಳಿಂಬೆ ತಿಂದರೆ, ಪಪ್ಪಾಯ ಯೂಶ್ವಲಿ ಪ್ಯಾಕ್ ಹಾಕ್ಕೊಳ್ತಾರೆ, ದಾಳಿಂಬೆ ತಿಂದರೆ ದಯವಿಟ್ಟು ಎಸಿಬೇಡಿ, ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಇದ್ರದ್ದು ವೀಡಿಯೋಸ್ ಶೇರ್ ಮಾಡ್ತೀನಿ ಇದ್ರ ಪುಡಿಯಿಂದ. ಓಕೆನಾ, ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್ ನೋಡಿ, ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ಪ್ಯಾಕ್ನ ರಿಮೂವ್ ಮಾಡ್ತಿದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಇದು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ಕು, ಕೆಮಿಕಲ್ಸ್ ಇಲ್ಲ ಇದರಲ್ಲಿ. ಓಕೆನಾ, ಬ್ಲೀಚಿಂಗ್ ಎಫೆಕ್ಟು ಇದೆ ಇದರಲ್ಲಿ ನೋಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಈ ರೆಮಿಡಿ ನೀವು ಯೂಸ್ ಮಾಡೋಂಗಿದ್ರೆ ವಾರಕ್ಕೆ ನಾಲ್ಕು ದಿನ ಯೂಸ್ ಮಾಡಿ. ಓಕೆನಾ, ನೀವೇ ಆಶ್ಚರ್ಯ ಪಡ್ತೀರ, ಪಿಗ್ಮೆಂಟೇಷನ್ ಲೆವೆಲ್ ಅಷ್ಟು ಕಮ್ಮಿ ಆಗುತ್ತೆ ನಿಮಗೆ. ನಾನು ಹೇಳ್ತಾ ಇರೋದು ನಲಪಮ ಮುಲತ್ ಇದು ಮುಲತ್ತಿ ಮತ್ತು ಜಾಕಾಯಿ ಆಗದಿರೋರಿಗೆ ಹೋಮ್ ರೆಮಿಡೀಸಲ್ಲಿ. ಸೊ ಇದು ನಿಜವಾಗ್ಲೂ ಅಷ್ಟೇ, ಪಿಗ್ಮೆಂಟೇಷನ್ ಇಲ್ಲ ಅನ್ನೋರು ಇದನ್ನು ಮಾಡ್ಕೊಳ್ಬೋದು. ಎಪಿಡರ್ಮಿಸ್, ಡರ್ಮಿಸ್ ಡರ್ಮಿಸ್ ಅವ್ರು ಮಾಡ್ಕೊಳ್ಳಿ, ಹೈಪರ್ ಪಿಗ್ಮೆಂಟೇಷನ್ ಅವರು ಮಾಡ್ಕೊಳ್ಳಿ. ನೋಡಿ.
ಸ್ಕಿನ್ ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ವಾರಕ್ಕೆ ಮೂರಿಂದ ನಾಲ್ಕು ದಿನ ನೀವು ಯೂಸ್ ಮಾಡ್ಬೋದು. ಯೆಟ್ ಅಗೇನ್ ಮುಲತಿ ಪ್ಯಾಚ್ ಟೆಸ್ಟ್ ಆಗಿರಬೇಕು, ಮತ್ತು ಇದು ಪ್ಯಾಚ್ ಟೆಸ್ಟ್ ಆಗಿ ಯಾರ್ಯಾರು ನಲಪಮ ಆಗಲ್ಲ, ಯಾರ್ಯಾರಿಗೆ ಇದಾಗಲ್ಲ ಜಾಕಾಯಿ, ಅವ್ರು ಇದನ್ನು ಮಾಡ್ಕೊಳ್ಬೋದು. ಸೊ ಇದು ರಾಮಬಾಣ ಅಂತಲೇ ಹೇಳ್ತೀನಿ. ಕಣ್ಣು ಮುಚ್ಕೊಂಡು ಇವತ್ತೇ ನಿಮ್ಮ ಮನೇಲಿ ಪಪಾಯ ಮತ್ತು ಇದಿದ್ದರೆ ಡೆಫಿನೆಟಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಬೇಕು ವೈಟ್ ಟರ್ಮರಿಕ್ ಮತ್ತು ಮುಲತಿಗೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೈಪರ್ ಪಿಗ್ಮೆಂಟೇಷನ್, ಪಿಗ್ಮೆಂಟೇಷನ್ ಅಂದರೆ ಎಪಿಡರ್ಮಿಸ್, ಡರ್ಮಿಸ್ ಮತ್ತು hyper pigmentation, butterfly pigmentation, spot pigmentation ಇಷ್ಟು ಜನನೂ ಮಾಡ್ಕೊಳ್ಬೋದು, ಓಕೆನಾ? ಒಂದೇ ದಿನದಲ್ಲಿ ಜಾದು ಕೇಳ್ಬಿಡಿ. ಎಟ್ ನಿಮ್ಗೆ ಇನ್ನೇನೋ ಡೌಟ್ಸ್ ಇದ್ರೆ let me know, comment section ಹಾಕಿ. ಇವತ್ತು ಎಲ್ಲ ಕಮೆಂಟ್ಸ್ಗೂ ಉತ್ತರ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಹೋಗಲ್ಲ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ಗೆ ಹೈಪ್ ಮಾಡಿ ಅಂತ ಹೇಳ್ತಾ thank you for watching.